ಇವತ್ತಿನ ವಿಡಿಯೋದಲ್ಲಿ ಸ್ವಾವಲಂಬಿ saratiyojane ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ನನಗೆ ಡ್ರೈವರ್ ಕೆಲಸ ತುಂಬಾ ಚೆನ್ನಾಗಿ ಬರುತ್ತೆ, ನಾನು ಯಾವ್ದಾದ್ರು ವೆಹಿಕಲ್ ತಗೋಬೇಕು, ದುಡಿಬೇಕು ಅನ್ನುವಂತವರಿಗೆ ಸರ್ಕಾರದಿಂದ ಸಬ್ಸಿಡಿ ಕೂಡ ಸಿಗುತ್ತೆ. ಅದನ್ನ ಉಪಯೋಗಿಸ್ಕೋಬಹುದು. ನೀವು ಕೂಡ ಸ್ವಲ್ಪ ಹಣವನ್ನ ಹಾಕ್ಬಿಟ್ಟು ವೆಹಿಕಲ್ ತಗೊಂಡು ಒಂದ್ ಒಳ್ಳೆ ಅರ್ನಿಂಗ್ ಮಾಡ್ಬೋದಲ್ವಾ? ಸೊ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಇಷ್ಟು ಸಮುದಾಯದವರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸ್ಕ್ರೀನ್ ಮೇಲೆ ನೋಡ್ಬೇಡಿ ಒಮ್ಮೆ. ನೀವು 21 ವರ್ಷದಿಂದ 45 ವರ್ಷದ ಒಳಗಿರ್ಬೇಕಾಗುತ್ತೆ. ಈ ಒಂದು ಸ್ಕೀಮ್ ಆಲ್ರೆಡಿ ಅಪ್ಲೈ ಮಾಡಿ ಸಾರಥಿ ಯೋಜನೆಯಲ್ಲಿ ಹಣ ತಗೊಂಡಿದ್ದೀರಾ, ಇದ್ರ ಸಬ್ಸಿಡಿಯಲ್ಲಿ ವೆಹಿಕಲ್ ತಗೊಂಡಿದ್ದೀರಾ ಅಂದ್ರೆ ಸಿಗಲ್ಲ, ಮತ್ತೊಮ್ಮೆ ಸಿಗಲ್ಲ. ಮನೆಯಲ್ಲಿರುವಂತ ಒಬ್ಬ ಸದಸ್ಯರಿಗೆ ಮಾತ್ರ ಸಿಗುತ್ತೆ. ವಾರ್ಷಿಕ ಆದಾಯ 1,20,000ಕ್ಕಿಂತ ಒಳಗಡೆನೆ ಇರಬೇಕು. ನೀವೇನಾದ್ರೂ ಟಾಟಾ ಏಸಿ, ಗೂಡ್ಸು, ಫೋರ್ ವೀಲರ್ ತಗೊಳ್ತೀರಾ ಅಂತಂದ್ರೆ ಈ ಒಂದು ಏನಂತೀವಿ, ಸಾರಥಿ ಯೋಜನೆಯ ಫಲಾನುಭವಿಗಳು ನೀವಾಗಬಹುದಾಗಿರುತ್ತೆ. ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು. ಸೇವಾ ಸಿಂಧು ಪೋರ್ಟಲ್ ಲಾಗಿನ್ ಆಗಿದ್ರೆ ಅಂದ್ರೆ ನೀವೇ ಮಾಡ್ಕೊಳ್ಳಿ. ನಮಗೆ ಗೊತ್ತಾಗಲ್ಲ ಅಂತಂದ್ರೆ ಗ್ರಾಮ ಒನ್, ಕರ್ನಾಟಕ ಒನ್ ಈ ತರ ಸೇವಾ ಕೇಂದ್ರಕ್ಕೆ ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸ್ಕೊಳ್ಳಿ. ಅಂಡ್ ಲಾಸ್ಟ್ ಡೇಟ್ ಆಲ್ಮೋಸ್ಟ್ ಈ ಆಗಸ್ಟ್ 30, 31ನೇ ತಾರೀಕೆ ಇರುವಂತದ್ದು. ಸೊ ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಡಾಕ್ಯುಮೆಂಟ್ಸ್ ಕೂಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ಏನೆಲ್ಲ ದಾಖಲೆಗಳು ಬೇಕು ಅಪ್ಲೈ ಮಾಡ್ಬೇಕಾದ್ರೆ ಅಂತ. ಸೊ ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಸಿಗುತ್ತೆ, ಎಲ್ರಿಗೂ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ, ಕೆಲವೊಬ್ಬರಿಗೆ ಸಿಗಬಹುದು. ಸೊ ನನ್ನ ಫೇಸ್ಬುಕ್ ಪೇಜ್ ಸ್ಟ್ರೈಕ್ ಆಗಿದೆ ಅಲ್ಲ, ಸೊ ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ರಿಮೂವ್ ಮಾಡೋದು ಅಂತ. ರಿಕ್ವೆಸ್ಟ್ ಅರೈಸ್ ಮಾಡಿದೀನಿ. ಹೊಸ ಪೇಜ್ ಮಾಡಿದೆ ಅಂದ್ರೆ ಸಪೋಸ್ ನಾನು ವಿಡಿಯೋಸ್ ಬೇರೆ ನೋಡಿದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ.